ಬನ್ನಿ. ಹಲೋ, ಹಾಯ್, ಹೇಗಿದ್ದೀರಿ ಫ್ರೆಂಡ್ಸ್? ನಾನು ನಿಮ್ಮ Kannada kasturi. ಇವತ್ತು ನಾನು ಒಂದು ಡಿಸ್ಕೌಂಟ್ ಅಂತ ನಮ್ಮ ಶಿರಸಿಯಲ್ಲಿ ಡಿಸ್ಕೌಂಟ್ ಅಂತ ಜುಲೈ ತಿಂಗಳಿಗೆ ಓಪನ್ ಆಗತ್ತೆ. ಇದು ನೋಡಿ, ಇವಾಗ ನಾನು ಒಂದು ಅಂಗಡಿಯಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಸೇಲ್ಸ್ ಸ್ಟಾರ್ಟ್ ಆಗಿದೆ. ಹಾಗೆ ನನ್ನ ಕಾಯಂ ಅಂಗಡಿ ಇದು ಅಭಿ ಕಲೆಕ್ಷನ್ಸ್ ಅಂತ. ನಾನು ಈ ಅಂಗಡಿಗೆ ಬಂದಿದ್ದೀನಿ. ನೋಡಿ, ಇಲ್ಲೆಲ್ಲ ಒಳ್ಳೆ ಒಳ್ಳೆ ಟಾಪ್ಸು, ಸೀರೆ, ಸಣ್ಣ ಮಕ್ಕಳ ಬಟ್ಟೆ ಕೂಡ ಇದೆ. ಇವಾಗ ಒಳಗಡೆ ಹೋಗಿ ನೋಡೋಣ ಯಾವ ಥರ ಬಟ್ಟೆ ಕಲರ್ಸು ಡಿಸ್ಕೌಂಟ್ಸ್ ಇದೆ ಅಂತ. ನೋಡಿ, ಎಲ್ಲರೂ ಲೈಕ್ ಕಮೆಂಟ್ಸ್ ಮಾಡಿ. ಯಾರೊಬ್ಬರ ಹೊಸಬ್ರು ಸಬ್ಸ್ಕ್ರೈಬ್ ಆಗ್ತಿದ್ದೀರಾ ಅವರೆಲ್ಲರೂ ನನಗೆ ಲೈಕ್ ಕಮೆಂಟ್ಸ್ ಕೊಡಿ ಹಾಗೂ ಶೇರ್ ಮಾಡಿ. ಇದು ನೋಡಿ, ನಮ್ಮ ಅಭಿ ಕಲೆಕ್ಷನ್ಸ್ ಅಂತ. ನೋಡ್ರಿ, ಇಲ್ಲಿ ಸರ್ ಕುಂತಿದ್ದಾರೆ, ಅಂಗಡಿ ಓನರು. ನೋಡಿ, ಆಯ್ತಾ, ಈ ಥರ ಎಲ್ಲ ಇದೆ. ಸೀರೆಗಳು ಇದ್ದಾವೆ ನೋಡಿ, ಮೇಲೆಲ್ಲ ಕಲರ್ ಕಲರ್ ಸೀರೆ, five hundred ten, seven hundred ಇಷ್ಟು ಅಂತ ಹೇಳಿ ಈ ಥರ ಎಲ್ಲ ನಮ್ಮ ಪ್ರತಿ ಜುಲೈ ತಿಂಗಳಿಗೆ ನಮ್ಮ sirsi ಅಂತ ಊರಲ್ಲಿ ಎಲ್ಲ ಬಟ್ಟೆ ಅಂಗಡಿಗಳಲ್ಲಿ ಡಿಸ್ಕೌಂಟ್ಸ್ ಇರುತ್ತೆ. ನೋಡಿ, ಚಂದ ಚಂದ ಸೀರೆಗಳು ಇದ್ದಾವೆ.
ಹೂ ಅಂದರೆ ಪ್ಯಾಕ್ ಮಾಡಿ, ಬೇಜಾರಾಗಬೇಡ ನಿಮಗೆ.
ಮತ್ತೆ ಜುಲೈ ತಿಂಗಳಿಗೆ ಯಾಕಂದ್ರೆ ಇವಾಗ ಮಳೆಗಾಲನೂ ಹೌದು, ಅದೇ ರೀತಿ ಆಷಾಢ ಮಾಸ, ಶ್ರಾವಣ ಮಾಸ ಹಬ್ಬಗಳು ಇರ್ತವೆ.
ಹಾಗೆ ನಮ್ಮಲ್ಲಿ ಮತ್ತೆ ಒಂದು ರೂಪಾಯಿ ಕಡಿಮೆ ಹಂಗಲ್ಲ, ಒಂದು ರೂಪಾಯಿ ಕಡಿಮೆ ಆಗುದಿಲ್ಲ. ಹಂಗಲ್ಲ.
ಆ ಹಬ್ಬಗಳಿಗೆ ಬೇಕಾಗಿರುವಂಥ ಬಟ್ಟೆ, ನೈಟೀಸು ಎಲ್ಲದೂ ಇದ್ದಾವೆ ನೋಡಿ, ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ನೀವು ಲೈಕ್ ಕಮೆಂಟ್ ಜೊತೆ ನನಗೆ ತಿಳಿಸಬೇಕು. ನೋಡ್ರಿ, ಇಲ್ಲೆಲ್ಲ ಕಲರ್ ಕಲರ್ಸ್ ಧಾರೆ ಸೀರೆ ಥರ, ಬಾರ್ಡರ್ ಸೀರೆ ಥರ ವೆರೈಟಿ ವೆರೈಟಿ ಆಗಿರುವಂಥ ಸೀರೆಗಳಿದ್ದಾವೆ ನೋಡಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್? ಹೌದು, ಈ ಥರ ತುಂಬ ವೆರೈಟೀಸ್ ಇರ್ತವೆ. ಆರಾಮಾಗಿ ಶಾಪಿಂಗ್ ಮಾಡ್ಬೋದು.
ಡಿಸ್ಕೌಂಟ್ ಅಂದ್ರೆ ಹೇಳಿ, ಒಂದು ನಿಮಿಷ ಒಂದು ನಿಮಿಷ ರೀ.
ಕುರ್ತಸ್ಸು ಇದೆ, ಟಾಪ್ ಇದೆ ನೋಡಿ.
ಅಂಗಡಿ ಗೊತ್ತಾ ಎಲ್ಲಿ ಯಾವುದು ನೋಡಿ ನೋಡಿ, ನಾನೂಟಿ ಅಂಗಡಿ ಹೋಗಿ ಹೇಳಿ.
ಈ ಥರ ಎಲ್ಲ ಸೀರೀಸ್ ಇದೆ, ಈ ಥರ ಎಲ್ಲ ಸೀರೀಸ್ ಇದೆ ನೋಡಿ, ಚೆನ್ನಾಗಿದೆ ಬಾರ್ಡರ್ ಸೀರೆ ಅಂತ ಹೇಳಿ. ಇದು ನೋಡಿ, ಈ ಸೀರೆ ಎಷ್ಟು ಚೆನ್ನಾಗಿದೆ ಅಂತ.
ನಾನು
ಈ ಸೀರೆಗೆ ಎಷ್ಟು ಸಿಸ್ಟರ್?
ಸರ್ ನನಗೆ ನೋಡಿ ಒಂದು ರೂಪಾಯಿ ಕಡಿಮೆ ಮಾಡಿ ಕೊಡೋದಿಲ್ಲ ಸಾರಿ, ಕಮ್ಮಿ ಇಲ್ಲ ಸರ್, ಡಿಸ್ಕೌಂಟ್ ಇದು ಕಡಿಮೆ ಇಲ್ಲ.
ತ್ರೀ ಏಯ್ಟಿ ತ್ರೀ ಏಯ್ಟಿ ಅಂತ ನೋಡಿ, ಚೆನ್ನಾಗಿದೆ. ಬ್ಲೌಸ್ ಪೀಸ್ ಎಲ್ಲ ತುಂಬ ಚೆನ್ನಾಗಿದೆ. ಹೌದು, ಗ್ರ್ಯಾಂಡ್ ಆಗಿ ಇದೆ ಸೀರೆ.
ಸಾರಿ ಸರ್, ಸಾರಿ ಸರ್, ನೀವು ಹದಿಮೂರು ನೂರ ಇದು ಮೂರು ಸಾವಿರದ ಒಂಬೈನೂರ ಐವತ್ತು ಹಾಕಿದ್ರು ನಾನು ತೊಗೊಳೋದಿಲ್ಲ.
ನೋಡ್ತಾ ಇದ್ದೀರಾ, ಇದು ತ್ರೀ ಸಿಕ್ಸ್ಟಿ ಅಂತ, ಫೈವ್ ಫಾರ್ಟಿ ಫೈವ್. ತುಂಬ ಚೆನ್ನಾಗಿದೆ ನೋಡ್ರಿ.
ಒಂಬೈನೂರು ಮಾಡಿ ತೊಗೊಳೋದಿಲ್ಲ. ಇಲ್ಲ ಸರ್, ನೀವು ತಗೊಳ್ಳಿ.
ಬರ್ರಿ, ಜುಲೈ ತಿಂಗಳಿಗೆ ನಮ್ಮ sirsi ಪೇಟೆಗೆ ಬರ್ರಿ ಎಲ್ಲರೂ,
ಆಫರ್ ಇದೆ ಸರ್, ಡಿಸ್ಕೌಂಟ್ ಮಾಡಿರ್ತೀನಿ.
ಡಿಸ್ಕೌಂಟ್ ಮಾಡಿರ್ತೀರ?
ಒಳ್ಳೆ ಒಳ್ಳೆ ರೀತಿಯಲ್ಲಿ.
ಪ್ರತಿ ಸಾರಿ.
ಇಲ್ಲ ಇಲ್ಲ, ಈ ಸೀರೆ
ಇದು ನೋಡಿ, ಕುರ್ತಾ ಸೆಟ್ಟು ಫೋರ್ ಏಯ್ಟಿ ಈ ಥರ ಎಲ್ಲ ಇದೆ,
ಐದ್ನೂರ ತೊಂಬತ್ತು.
ಇಲ್ಲಿ ನೋಡಿ, ಇಲ್ಲಿ ಕೊಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಚೆನ್ನಾಗಿದೆ ನೋಡಿ. ನಾನು ಇವಾಗ ಒಂದು ಎರಡು ಕುರ್ತಾ ತಗೊಂಡಿದ್ದೀನಿ, ಶಾಪಿಂಗ್ ಮಾಡ್ತಾ ಇದ್ದೀನಿ.
ನಾನು ಮಧ್ಯಮನೆಯವರು ಮಾಡೋದಿಲ್ಲ. ಇದು ರೇಟ್ ಇದೆ ಎಂಟುನೂರ ತೊಂಬತ್ತೈದು.
ನೋಡ್ರಿ, ಎಲ್ಲ ಜನ ಇದ್ದಾರೆ.
ಇಲ್ಲೆಲ್ಲ ಸರು ನೋಡ್ತಾ ಇದ್ದೀರಾ ಫ್ರೆಂಡ್ಸ್?
ಯಾವುದೂ ಇಲ್ಲಿಲ್ಲ.
ಈಗ ಎಂತ ಮಾಡೋದು ಹೇಳಿ?
ಇದು ನಮ್ಮ ಸರು. ಹೌದು, ಇಲ್ಲೊಂದು ಮೇಡಮ್ ಇದ್ದಾರೆ ನೋಡಿ, ಇಲ್ಲೆಲ್ಲ ಇದ್ದಾರೆ ಜನ.
ತೊಂಬತ್ತು ರೂಪಾಯಿ ಇದು ಮಾಡಿ ಮಾಡ್ತೀನಿ ನೋಡಿ.
ಚೆನ್ನಾಗಿ ತೋರಿಸ್ತಾ ಇದ್ದಾರೆ ಕುರ್ತಾಸ್ ಎಲ್ಲ ಬಿಚ್ಚಿ. ಹೌದು, ನೋಡ್ತಾ ಇದ್ದೀರಾ? ಬರ್ರಿ ನಮ್ಮ sirsi ಪೇಟೆಗೆ ಬರ್ರಿ, ಜುಲೈ ತಿಂಗಳಿಗೆ ಚೆನ್ನಾಗಿದೆ. ಒನ್ ಫಿಫ್ಟಿ ಟಾಪ್ಸ್ ನೋಡ್ರಿ ಇದು.
ಏಕೆ ಮಾಡುದಾ?
ಡೈಲಿ ಯೂಸಸ್ಸಿಗೆ ಆರಾಮಾಗಿ ಹಾಕ್ಬೋದು ಸಿಸ್ಟರ್. ಹೌದು, ಪರ್ಚೇಸ್ ಆರಾಮಾಗಿ ಮಾಡ್ಬೋದು ನಾವು ಡೈಲಿ ಯೂಸಸ್ಸಿಗಾಗಲಿ, ಹಿಂಗೆ ನಾರ್ಮಲಾಗಿ ಅರ್ಜೆಂಟಾಗಿ ಎಲ್ಲೇ ನಾವು ಶಾಪಿಂಗಿಗೆ ಹೋಗ್ಬೇಕಂದ್ರೆ ನಾವು ಆರಾಮಾಗಿ ಮಾಡ್ಬೋದು.
ಏನ್ ಹೇಳಿದ?
ನೋಡಿ ಸೀರೆಗಳು ನೋಡಿ ಚೆನ್ನ ಚೆನ್ನಾಗಿದೆ, ಲೈಟ್ ವೇಟಲ್ಲಿ ಅಷ್ಟು ಗ್ರ್ಯಾಂಡ್ ಗ್ರ್ಯಾಂಡ್ ಆಗಿ ಸೀರೆ ಇದೆ. ಇದಕ್ಕೆ ಎಷ್ಟು ಸಿಸ್ಟರ್?
Seven eight.
ಇದು ಸೆವೆನ್ ಏಟ್ ಅಂತೆ. ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಫೋಟೋ ಇದೆ, ಈ ಥರ ಇರುತ್ತೆ ಒಳಗಡೆ ಎಲ್ಲ. ಇದು ನೋಡಿ ಮೆಹಂದಿ ಕಲರ್ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ ನೋಡಿ. ಹೌದು, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋದಿದ್ರೆ ಸಬ್ಸ್ಕ್ರೈಬ್ ಆಗಿ. ನೋಡಿ ಇದು ಚೆನ್ನಾಗಿದೆ ನೋಡಿ. ನಾವು ತುಂಬ ವೇಟೆಡ್ ಸೀರೆ ಉಟ್ಟಿ ಅದು ಸೆಕೆ ಆಗತ್ತೆ ಅಥವಾ ಏನೋ ಒಂಥರ ಆಗತ್ತೆ ಅನ್ನೋದಕ್ಕಿಂತನೂ ಈ ಥರ ಲೈಟಾಗಿ ಇರುವಂಥ ಸೀರೆ ಆರಾಮಾಗಿ ಉಟ್ಟಿ ಫಂಕ್ಷನಿಗೂ ಹೋಗ್ಬೋದು, ಗ್ರ್ಯಾಂಡ್ ಗ್ರ್ಯಾಂಡ್ ಫಂಕ್ಷನಿಗೂ ನಾವು ಹೋಗ್ಬೋದು. ಮೊದಲಿನ ಹಾಗೆ ಧಾರೆ ಸೀರೆನೇ ಉಡಬೇಕು, ತುಂಬ ಗ್ರ್ಯಾಂಡಾಗೇ ಉಡಬೇಕು ಅನ್ನೋದಿಲ್ಲ. ನೋಡ್ತಾ ಇದ್ದೀರಾ ಸಿಸ್ಟರ್?
ಡಿಸ್ಕೌಂಟ್ ಮಾಡಲೇ ಇಲ್ಲ ನೀವು.
ಚೆನ್ನಾಗಿ ಪ್ರೋತ್ಸಾಹನೂ ಕೊಡ್ತಾ ಇದ್ದಾರೆ ಸಿಸ್ಟರ್ಸು ಅಕ್ಕ.
ನಮ್ದು ಅಂತ ಕಾಣತ್ತೆ.
ಹೌದು, ಹಲೋ ನೋಡ್ರಿ ಅಲ್ಲ, ಇದು ನೋಡಿ, ಇದು ಒಂದು ಸೀರೆ ಇದೆ ನೋಡಿ, ಸಿಂಪಲ್ ಸಣ್ಣ ಬಾರ್ಡರ್ ಆಗದಂಥ ಸೀರೆ.
ನಮ್ದು ಅನಗಲು,
ಹಲೋ, ಇದು ನಮ್ಮ abhi collection ಅಂತ sirsi ಮಾರ್ಕೆಟು.
ಅನಗಲ್ ಗೊತ್ತಿದೆ ಅಲ್ರಿ? ಅನಗಲಲ್ಲಿ ನಿಮ್ದು ಅಂಗಡಿ ಇದೆಯಾ?
ಇದು ನೋಡಿ, ಇದೊಂದು ಸೀರೆ ತೋರಿಸ್ತಾ ಇದ್ದಾರೆ ಅಕ್ಕ, ತುಂಬಾ ಚೆನ್ನಾಗಿದೆ ನೋಡಿ. ನೋಡ್ತಾ ಇದ್ದೀರಾ
ಅಲ್ಲ, ನಿಮ್ದು ಅಂಗಡಿ ಅನಗಲ್ ಏನಾರು ಇದೆಯಾ?
ನೋಡಿ.
ಅನಗಲಲ್ಲಿ ಒಂದು ಇದೆ ಮಾಡಿ ಮಾಡಿ.
ನನ್ನ ವಿಡಿಯೋಸನ್ನ ಲೈಕ್ ಆಗಿದ್ರೆ, ಇಷ್ಟ ಆಗಿದ್ರೆ, ಇದೊಂದು ಚೆನ್ನಾಗಿದೆ ನೋಡಿ ಸೀರೆ, ತುಂಬಾ ಚೆನ್ನಾಗಿದೆ. ಇದು ನೋಡಿ ಸಿಸ್ಟರ್, ತುಂಬಾ ಗ್ರ್ಯಾಂಡ್.
ಪಾತ್ರೆ ಸಿಗ್ಬೋದು ನೋಡಿ.
ಬ್ಲೌಸ್ ಪೀಸ್ ಅಂತೂ ನೋಡಿದ್ರೇನೆ ಸೀರೆ ಖರೀದಿ ಮಾಡಬೇಕು ಅನಿಸ್ತಾ ಇದೆ. ಯಾವ್ದು ಬಿಡಬೇಕು ಯಾವ್ದು ತಗೋಬೇಕು ಅನ್ನೋದು ಕನ್ಫ್ಯೂಸ್, ಫುಲ್ ಕನ್ಫ್ಯೂಸ್. ಸೀರೆಯಲ್ಲಂತೂ ತುಂಬಾ ತುಂಬಾ ವೆರೈಟೀಸ್ ಇದೆ ನೋಡಿ. ಸೀರೆಗಳು ನೋಡ್ತಾ ಇದ್ರೆ ಯಾಕೋ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಚಂದ ಚಂದ ಇದೆ ನೋಡಿ. ಆದ್ರೆ ಇವಾಗಿನ ಹೆಣ್ಮಕ್ಳು ಸೀರೆಕ್ಕಿಂತ ಜಾಸ್ತಿ ಕುರ್ತಾ, ಲೆಗಿನ್ಸ್, ಪ್ಲಾಜೋ ಅಂತಾನೆ ಜಾಸ್ತಿ ಇಷ್ಟಪಡ್ತಾರೆ ನೋಡಿ. ಹೌದು, ಇದು ನೋಡಿ ಡ್ರೆಸ್ಸು ಫುಲ್ ಸೆಟ್ ಅಲ್ವಾ ಇದು? ನೋಡಿ ಫುಲ್ ಸೆಟ್ಟು. ಎಷ್ಟು ಸಿಸ್ಟರ್ ಇದಕ್ಕೆ?
ಇದು ಫೋರ್ ಏಯ್ಟಿ, ಅದು ಏಟ್ ಏಟ್ ಫಿಫ್ಟಿ.
ಫೋರ್ ಏಟ್ ಫಿಫ್ಟಿನ ನೋಡಿ, ಏಟ್ ಫಿಫ್ಟಿ ಅಂತ ಅಡ್ಡಿಲ್ಲ, ಒಳ್ಳೆ ಕ್ವಾಲಿಟಿ ಇದೆ, ಚೆನ್ನಾಗಿದೆ ಬಟ್ಟೆ. ಏಟ್ ಫಿಫ್ಟಿ ಆರಾಮಾಗಿ ಕೊಡ್ಬೋದು ಸಿಸ್ಟರ್. ಇದು ನೋಡಿ ಅಮ್ ಅನಾರ್ಕಲಿ ಥರ ಅಂಬ್ರೆಲಾ ಪೀಸಸ್ ಥರ ಇದೆ ನೋಡಿ, ಈ ಥರ ಇರ್ ಬರುತ್ತೆ ಈ ಡ್ರೆಸ್ಸು. ನೋಡ್ತಾ ಇದ್ದೀರಾ? ಬರ್ರಿ ನಮ್ಮ ಸಿರ್ಸಿಗೆ ಬರ್ರಿ, ಮಳೆಗಾಲಕ್ಕೆ ಎಲ್ಲ ಅಂಗಡಿಗಳಿಗೂ ಡಿಸ್ಕೌಂಟ್ಸ್ ಇರುತ್ತೆ. ಇದು ಕಾಟನ್ ಅಲ್ವಾ?
ಹಾಂ, ಕಾಟನ್.
ಹೌದು, ಇದು ಕಾಟನ್ ನೋಡಿ. ಇದಕ್ಕೆ ಎಷ್ಟು ಸಿಸ್ಟರ್? ಸೇಮಾ ಏಟ್ ಫಿಫ್ಟಿ ಅಂತ ನೋಡಿ. ನಾವು ಸೆಪ್ರೇಟಾಗಿ ಕುರ್ತಾ ಪ್ಲಾಜೋ ತಗೊಳ್ಳೋದು, ಇಂಥ ಸೆಟ್ ತಗೊಂಡ್ರೆ ತುಂಬ ಚೆನ್ನಾಗಾಗತ್ತೆ ನೋಡಿ ಸಿಸ್ಟರ್ಸ್. ಫುಲ್ ಸೆಟ್ ಬರುತ್ತೆ.
ಇದು ಪ್ಯಾಂಟು ನೋಡಿ, ನೋಡ್ತಾ ಇದ್ದೀರಾ? ಇದು ಸೆಟ್ ತಕೊಂಡ್ರೆ ನಾವು ಯಾವುದಾದ್ರು ಫಂಕ್ಷನ್ ಆಗು ಹಾಕ್ಕೊಂಡು ಹೋಗ್ಬೋದು ಆರಾಮಾಗಿ. ತುಂಬ ಗ್ರ್ಯಾಂಡ್ ಫಂಕ್ಷನ್ ಇಲ್ಲ ಅಂದ್ರೂ ಸಾದಾ ಸಿಂಪಲ್ ಯಾವುದೋ ಫಂಕ್ಷನ್ ಇದ್ರೆ ಆರಾಮ್ ನಾವು ಹಾಕಿ ಹೋಗ್ಬೋದು. ಇದು ಲೆಹೆಂಗಾ, ಹಾಂ ನೋಡಿ, ಇದು ಲೆಹೆಂಗಾ. ಇದು ನೋಡಿ ಲೆಹೆಂಗಾ ಚೆನ್ನಾಗಿದೆ ನೋಡಿ, ಫುಲ್ ಚೆನ್ನಾಗಿದೆ, ಮಸ್ತ್ ಇದೆ. ಎಷ್ಟು ಸಿಸ್ಟರ್ ಇದಕ್ಕೆ? ಸಿಸ್ಟರ್ ಪ್ರೈಸ್ ಎಷ್ಟು? ಏಯ್ಟ್ ಫಿಫ್ಟಿ ಅಂತ ನೋಡಿ, ಆರಾಮ್ ತಗೋಬೋದು. ಯಾರಿಗೆಲ್ಲ ದೊಡ್ಡ ಫಂಕ್ಷನಿಗೆಲ್ಲ ಸೀರೆ ಉಡುದಂತೆ ಬೇಜಾರು ಅಂದವರು ಇಂಥ ಡ್ರೆಸ್ಸಸ್ ಹಾಕಿ ಆರಾಮಾಗಿ ಫಂಕ್ಷನನ್ನು ಸೆಲೆಬ್ರೇಟ್ ಮಾಡಿ ಬರಬಹುದು ನೋಡಿ ಸಿಸ್ಟರ್. ಹೌದಾ? ಇಷ್ಟ ಆಯ್ತಾ ನಿಮಗೆ ನನ್ನ ವಿಡಿಯೋಸನ್ನು? ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆಯಿತಾ. ನಾನು ಇವಾಗ ಒಂದು ಎರಡು ಟಾಪ್ ಖರೀದಿ ಮಾಡಿದ್ದೀನಿ, ಇಲ್ಲೇ ಇದೆ ಒನ್ ಫಿಫ್ಟಿ ನೋಡಿ. ಇದು ನೋಡಿ ಒನ್ ಫಿಫ್ಟಿ. ಆರಾಮಾಗಿ ನಾವು ಡೈಲಿ ಮಾರ್ಕೆಟಿಗಾಗಲಿ, ಮಕ್ಕಳ ಶಾಲೆಗೆ ಶಾಲೆಗೆ ಹೋಗ್ಬೇಕಂದ್ರೆ, ಮಕ್ಕಳಿಗೆ ಬಿಡೋಕೆ ಹೋಗ್ಬೇಕಂದ್ರೆ, ಅಥವಾ ಪೇಟೆಗೆ ಮಾರ್ಕೆಟಿಗೆ ಹೋಗ್ಬೇಕಂದ್ರೆ ನಾವು ಆರಾಮಾಗಿ ಒಂದು ಎರಡು ಒಂದು ಐದು ಲೆಗಿನ್ಸ್ ಇಟ್ಕೊಂಡು ಒಂದು ನಾಲ್ಕೈದು ಟಾಪ್ ಇಟ್ಕೊಂಡ್ರೆ ಆರಾಮಾಗಿ ನಾವು ಶಾಪ್ ಮಾಡಿ ಬರ್ಬೋದು. ನೋಡಿದ್ದೀರಾ, ಇದು ಅಭಿ ಕಲೆಕ್ಷನ್ಸ್ ಅಂತ ಚೆನ್ನಾಗಿದೆ ನೋಡಿ ಸೀರೆಸ್ ಎಲ್ಲ. ನಾನು ನಿಮ್ಮ ಕನ್ನಡದ ಕಸ್ತೂರಿ. ಓಕೆ ನೋಡ್ರಿ, ಜನ ಬರ್ತಾ ಇದ್ದಾರೆ, ಶಾಪಿಂಗ್ ಮಾಡ್ತಾ ಇದ್ದಾರೆ. ಹೌದು, ಇನ್ನೂ ಜನ ಬರ್ತಾ ಇದ್ದಾರೆ ನೋಡಿ. ಇದು ಜುಲೈ ಒಂದರವರೆಗೆ, ಆಗಸ್ಟ್ ಒಂದರವರೆಗೆ ಇರುತ್ತಲ್ಲ ಸಿಸ್ಟರ್, ನಮ್ಮ ಆಗಸ್ಟ್ ಒಂದರ ತನಕ ಈ ಶಾಪಿಂಗ್ ನಡೀತಾ ಇರುತ್ತೆ. ವಾವ್, ಇದು ಒಂದಿದೆ ನೋಡಿ, ಚೆನ್ನಾಗಿ ನಮಗೆ ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ ಇಲ್ಲಿ ಎಲ್ಲ ಸಿಸ್ಟರ್ಸು.
Round top.
ಹೀಗೆ ವಾವ್, ಇದು ಒಂದು ನೋಡಿ, ನೋಡ್ತಾ ಇದ್ದೀರಲ್ಲ, ಬಾಂಧನಿ.
ಬಾಂಧಿ.
ಹೌದು ಸಿಸ್ಟರ್, ಎಷ್ಟಕ್ಕೆ?
Five hundred, six hundred.
ಓ, ಫೈವ್ ಹಂಡ್ರೆಡ್ ಸಿಕ್ಸ್ ಆರಾಮ್ ತಗೋಬಹುದು, ಶಾಪಿಂಗ್ ಮಾಡ್ಬೋದು ನೋಡಿ ಸಿಸ್ಟರ್ಸ್.
ಬೇಕಾ? ಸಿಂಗಲ್ ಸಾಕು.
ರೇಂಜು ಚೆನ್ನಾಗಿದೆ, ಫೈವ್ ಫಿಫ್ಟಿ ಅಂದರೆ ಆರಾಮ್ ಕೊಡ್ಬೋದು, ಏನೋ ದೊಡ್ಡ ಅಮೌಂಟ್ ಅಲ್ಲ ಅಂತ ನನಗನ್ನಿಸ್ತಾ ಇದೆ.
ಸಿಂಗಲ್ ಆದರೆ ಫೋರ್ ಹಂಡ್ರೆಡ್ ಫೋರ್
ಇದು ನೋಡಿ, ನೋಡ್ತಾ ಇದ್ದೀರಾ?
ಹೌದು.
ಬರ್ರಿ ಎಲ್ಲರೂ ನಮ್ಮ sirsi ಪೇಟೆಗೆ ಬಂದು ಶಾಪಿಂಗ್ ಮಾಡಿ ಆಯ್ತಾ. ಹಾಯ್ ಹಲೋ, ನೋಡ್ತಾ ಇದ್ದೀರಾ ಸಿಸ್ಟರ್ಸ್? ಓಕೆ, ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕಮೆಂಟ್ಸ್ ಕೊಡಿ. ಬಾಯ್ ಬಾಯ್. ಇದೇ ಥರ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ಗಳನ್ನು ಬರ್ತಾ ಇದ್ದಾವೆ. ನನ್ನ ಡೇರೆ ಗಿಡದ್ದು ವಿಡಿಯೋನ ನಾನು ನಿನ್ನೆ ಮಾಡಿದ್ದೀನಿ, ಒಂಚೂರು ಎಡಿಟ್ ಮಾಡಿಲ್ಲ, ಬರುತ್ತೆ ಇನ್ನು ಎರಡು ಮೂರು ದಿನದಲ್ಲಿ ಇದೇ ರೀತಿ ಬರುತ್ತೆ ಆಯಿತಾ. Bye bye sister, bye bye ಎಲ್ಲರೂ, ಬ್ರದರ್ ಸಿಸ್ಟರ್, ಬಾಯ್.